Hi, ನಮಸ್ಕಾರ ಎಲ್ರಿಗೂ. Welcome back to another vlog. Sunday morning vlog upload ಮಾಡೋದು ತುಂಬ ಲೇಟ್ ಆಗೋಯಿತು. ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಾವು ವೀಕೆಂಡಲ್ಲಿ ಸಂಡೇ ಸ್ಪೆಂಡ್ ಮಾಡೋದು ಹೇಗಿರುತ್ತೆ ನೋಡಿ, ಬೆಳಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗ್ನ. ಸಂಡೇ ಅಂತ ಬರೀ ಎಂಜಾಯ್ಮೆಂಟೇ ಇರೋದಿಲ್ಲ. ವರ್ಕಿಂಗ್ ವುಮೆನ್ಸ್ಗೆಲ್ಲ ಸಂಡೇ ಸ್ಯಾಟರ್ಡೇ ಎಲ್ಲ ಸ್ವಲ್ಪ ಸ್ಪೆಷಲ್ಲಾಗಿರುತ್ತೆ. ಇವತ್ತು ಸಂಡೇ ಆದರೂ ಬೇಗ ಎದ್ದೊಳ್ಬೇಕಾ ಅಂತ ಒಂಥರ ಲೇಸಿನೆಸ್ ಇರುತ್ತೆ. ಲೇಸಿನೆಸ್ ತೋರಿಸಿದ್ರೆ ಕೆಲಸ ಎಲ್ಲ ಯಾವುದು ಬೇಗನೆ ಆಗೋದಿಲ್ಲ. ಮನೆ ಕೆಲಸ ನಾವು ಮಾಡಲೇಬೇಕಾಗುತ್ತೆ. ಬೆಳಗ್ಗೆ ಎದ್ದು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿಕೊಳ್ಳೇಬೇಕಾಗುತ್ತೆ. ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಅಡುಗೆ ಕೆಲಸ ಎಲ್ಲ ಮಾಡಬೇಕಾಗುತ್ತೆ. ಇನ್ನು ಅಡುಗೆ ಊಟ ಅಂತ ಬಂದರೆ ಸ್ಪೆಷಲಾಗಿ ಮಾಡಬೇಕಾಗುತ್ತೆ ಭಾನುವಾರ. ನಾನು ಕೆಲ್ಸಕ್ಕೆ ಹೋಗುವಾಗ ಇದೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಕೆಲ್ಸಕ್ಕೆ ಹೋಗಲಿ ಹೋಗದೇ ಇರಲಿ, ಬೆಳಗ್ಗೆ ಒಂದು ಟೈಮ್ ಫಿಕ್ಸ್ ಮಾಡಿಬಿಡ್ಬೇಕು ಎದ್ದೇಳೋದಕ್ಕೆ. ಆವಾಗ ನಮಗೆ ವೀಕೆಂಡ್ನ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗುತ್ತೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ನಮ್ಮ ಮನೆಯವ್ರ ಜೊತೆ ಕೂಡ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಮಗೂ ಕೂಡ ರೆಸ್ಟ್ ಮಾಡೋದಕ್ಕೆ ತುಂಬ ಟೈಮ್ ಉಳಿಯುತ್ತೆ. ಸಂಡೇ ಇವತ್ತು ಯಾಕೆ ಬೇಗ ಎದ್ದೇಳೋದು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ದಿನಾನ ಅವತ್ತು ಯಾವುದು ಕೆಲಸನೂ ಆಗೋದಿಲ್ಲ, ನಾವು ಅಂದ್ಕೊಂಡಿರೋದನ್ನ ಮಾಡೋದಕ್ಕೂ ಆಗಲ್ಲ, ಟೈಮು ಕೂಡ ಒಂದು ಸ್ವಲ್ಪನೂ ಸಿಗೋದಿಲ್ಲ ನಮಗೆ. ದಿನ ಪೂರ್ತಿ ಫುಲ್ ಲೇಸಿನೆಸ್ಸೇ ಇರುತ್ತೆ. ನೆಕ್ಸ್ಟ್ ಮಂಡೇ ಅಂದರೆ ಕೆಲ್ಸಕ್ಕೆ ಹೋಗಲೇಬೇಕು, ನಮ್ಮ ಡ್ಯೂಟಿ ಸ್ಟಾರ್ಟ್ ಮಾಡಲೇಬೇಕು. ಆವಾಗ ನಮಗೆ ಇಷ್ಟು ಬೇಗ ಮುಗ್ದೋಯ್ತಾ ಭಾನುವಾರ ಅನಿಸ್ತಾ ಇರುತ್ತೆ. ಇದು ನನಗೆ ಆಗಿರೋವಂಥ ಒಂದು ಎಕ್ಸ್ಪೀರಿಯೆನ್ಸು. ನಿಮಗೆ ಹೀಗೆ ಆಗಿದೆಯಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲ ಈ ವಿಡಿಯೋಯಿಂದ ನಿಮಗೇನಾದರೂ ಯೂಸ್ ಆಗುತ್ತಾ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎದ್ದಿದ ತಕ್ಷಣವೇ ನಾನು ಮನೆ ಕೆಲಸ ಎಲ್ಲ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೋತೀನಿ. ಇದರಿಂದ ನನಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಿದೆ ಅನಿಸ್ತಾ ಇರುತ್ತೆ, ಆ ಥರ ಫೀಲ್ ಆಗುತ್ತೆ. ನನ್ನ ಮಗಳು ಅಷ್ಟೊತ್ತಿಗೆ ಎದ್ದು ಬಂದಳು ಬ್ರಷ್ ಮಾಡಿಕೊಂಡು. ಅವಳಿಗೂ ಕೂಡ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡಿಸಿದ್ದೀವಿ. ಅಷ್ಟೊತ್ತಿಗೆ ಟಿಫನ್ ಮಾಡೋ ಟೈಮು ಆಯಿತು. ನಾನು ಟಿಫನ್ಗೆ ವೆಜಿಟೇಬಲ್ನ ಬಳಸ್ಕೊಂಡು ರವೆ ರೊಟ್ಟಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಮೂಲಂಗಿ ಚಟ್ನಿ ಮಾಡ್ಕೊಂಡಿದ್ದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇದು. ಈ ರೆಸಿಪಿನ ನಾನು ಇದರಲ್ಲಿ ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಇದು ಫುಲ್ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳಿ. ಈ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಈ ರವೆ ರೊಟ್ಟಿಗಂತೂ ಸೈಡ್ಗೆ ಏನೂ ಬೇಕಾಗಿರಲ್ಲ, ತುಪ್ಪ ಸವರ್ಕೊಂಡು ಹಾಗೇ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳು ತರಕಾರಿ ತಿನ್ನೋದಿಲ್ಲ, ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಫೋನ್ ಇಟ್ಕೊಂಡಿರೋದು ನಾನು. ತಿನ್ನು ತಿನ್ನು, ಬೇಗ ಬೇಗ ತಿನ್ನು. ತಿಂದೆಲ್ಲ ಖಾಲಿ ಮಾಡಬೇಕು, ನಾನು ತಿನ್ಸೋದಿಲ್ಲ. ನಿಮಗೆ ಸರಿ ಆಯಿತಾ? ಸರಿ ಮಾಡ್ಕೊಂಬರಲಾ? ಹಾಂ. ಎಲ್ಲರೂ ಟಿಫನ್ ಮುಗಿಸ್ಕೊಂಡ್ವಿ. ನಮ್ಮ ಹಸ್ಬೆಂಡು ಮಕ್ಳನ್ನ ಕರ್ಕೊಂಡೋಗಿ ಸ್ವಲ್ಪ ಆಚೆ ಓಡಾಡ್ಸ್ಕೊಂಡು ಬರ್ತೀನಿ ಅಂತ ಕರ್ಕೊಂಡೋದ್ರು. ಇವತ್ತು ನಾನು ಹಿತ್ಕಿದ ಅವರೆಕಾಳನ್ನ ಬಳಸ್ಕೊಂಡು ಚಿಕನ್ ಕೈಮಾ ಉಂಡೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾವು ಚಿಕನ್ ಸಾಂಬಾರಿಗೆ ಹಾಕ್ತೀವಲ್ಲ ಮಸಾಲೆ ಎಲ್ಲ, ಅದೇ ಸೇಮ್ ಇಂಗ್ರೀಡಿಯೆಂಟ್ಸೇನೆ. ಕೈಮಾ ಉಂಡೆ ಮಾಡೋದಕ್ಕೆ ಅರ್ಧ ಕೆ ಜಿಯಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡು ತೊಳೆದಿಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಒಂದು 2 ಸ್ಪೂನಷ್ಟು ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಇನ್ನೆಲ್ಲ ಇಂಗ್ರೀಡಿಯೆಂಟ್ಸೂ ಸಾಂಬಾರ್ಗೆ ಹಾಕೋ ಥರನೇ ನಾನು ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ಬಾಣಲಿ ಬಿಸಿಗಿಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಡಲೆ, ಗಸಗಸೆ, ಚಕ್ಕೆ ಲವಂಗ, ಸ್ವಲ್ಪ ಮೆಣಸು, ಜೀರಿಗೆ ಅರ್ಧ ಸ್ಪೂನು, ಸೋಂಪು ಅರ್ಧ ಸ್ಪೂನ್ ಹಾಕ್ಕೊಂಡು ನಂತರ ಇದಕ್ಕೆ ನಾನು 6 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. 2 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ಕೈಮಾಗೆ ಎಕ್ಸ್ಟ್ರಾನೇ ಟೇಸ್ಟ್ ಬರುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಎತ್ತಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ರುಬ್ಕೋಬೇಕು, ನೀರು ಹಾಕ್ತೀರಾ. ಆನಂತರ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು 3 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡು, ಈ ಧನಿಯಾ ಪುಡಿ ಸೇರಿಸಿರೋದ್ರಿಂದ ನಾನು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಈ ರುಬ್ಬಿರೋ ಮಿಶ್ರಣನ ಸ್ವಲ್ಪ ಒಂದು 3 ಸ್ಪೂನಷ್ಟು ಎತ್ತಿಟ್ಕೊಳ್ತಾ ಇದ್ದೀನಿ ಕೈಮಾ ಉಂಡೆಗೆ ಸೇರಿಸೋದಕ್ಕೆ. ಆನಂತರ ಮಿಕ್ಕಿರೋ ಮಸಾಲಾಗೆ 1.5 ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಸಾಂಬಾರಿಗೆ ಆಗಿರೋದ್ರಿಂದ, ಈ ಮಸಾಲೆ ಸಾಂಬಾರಿಗೆ ಸೇರಿಸೋದ್ರಿಂದ ಇದನ್ನು ನುಣ್ಣಗೆ ಪೇಸ್ಟ್ ಥರ ಮಾಡಿಕೊಂಡು ರುಬ್ಕೋಬೇಕಾಗುತ್ತೆ. ಆನಂತರ ಬೋನ್ಲೆಸ್ ಚಿಕನ್ನ ಅರ್ಧ ಕೆ ಜಿಯಷ್ಟು ತೊಗೊಂಡು ಇದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಎತ್ತಿಟ್ಕೊಂಡಿರೋ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಈ ಕೈಮಾ ಉಂಡೆ ಸಾಂಬಾರಿಗೆ ಮಾಡುವಾಗ ಮಸಾಲೆ ಸ್ವಲ್ಪ ಜಾಸ್ತಿ ಹುರ್ಕೊಂಡು ರುಬ್ಕೋಬೇಕಾಗುತ್ತೆ, ಯಾಕಂದರೆ ಕೈಮಾ ಉಂಡೆಗೆ ಮಸಾಲೆ ಬೇಕಾಗುತ್ತೆ ಸ್ವಲ್ಪ. ಇವಾಗ ನಾನು ಇದಕ್ಕೆ 2 ಸ್ಪೂನಷ್ಟು ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಮಿಕ್ಸಿನಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಮೊಟ್ಟೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಮೊಟ್ಟೆ ಹಾಕೋದ್ರಿಂದ ಎಲ್ಲೂ ಬ್ರೇಕ್ ಆಗೋದಿಲ್ಲ ಉಂಡೆಗಳು. ಇದನ್ನು ನೀವು 2 ಟ್ರಿಪ್ಪಲ್ಲಿ ರುಬ್ಕೋಬೇಕಾಗುತ್ತೆ. ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ರುಬ್ಕೋಬೇಕಾಗುತ್ತೆ.
ಒಂದೇ ಸಲ ರುಬ್ಕೋತೀನಿ ಅಂತ ಹೋದರೆ ಸ್ವಲ್ಪ ಮಿಕ್ಸಿ ಜಾರ್ ಹಾಳಾಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ ನೀವು. ಈ ಮಸಾಲೆ ಎಲ್ಲ ರುಬ್ಕೋತೀವಲ್ಲ, ಆನಂತರ ಮಿಕ್ಸಿ ಜಾರ್ಗೆ ಬಿಸಿನೀರು ಹಾಕಿ ನೆನೆಸಿಟ್ಬಿಡ್ಬೇಕು. ನಂತರ ವಾಶ್ ಮಾಡ್ಕೊಳ್ಳಿ, ಫುಲ್ ಕ್ಲೀನ್ ಆಗಿಬಿಡುತ್ತೆ. ಇದನ್ನೆಲ್ಲ ನಾನು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಯಲ್ಲಿ ಉಂಡೆಗಳನ್ನ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಅರ್ಧ ಕೆ ಜಿಗೆ ಎಷ್ಟು ಉಂಡೆಗಳು ಬಂದಿದೆ ನೋಡಿ. ಇದ್ರ ಜೊತೆ ನಾನು ಚಿಕನ್ ಕೂಡ ಸೇರಿಸ್ತಾ ಇದ್ದೀನಿ, ಅಂದರೆ ಚಿಕನ್ ಪೀಸಸ್ಗಳನ್ನ ಸೇರಿಸ್ತಾ ಇದ್ದೀನಿ. ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನಮಗೆ ಸಾಂಬಾರಿಗೆ. ಇವಾಗ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಬಿಸಿಗಿಟ್ಕೊಂಡು ಅದಕ್ಕೆ 3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಹೆಚ್ಚಿರೋ ಒಂದು ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಈರುಳ್ಳಿ ಫ್ರೈ ಆದಮೇಲೆ ನಾನು ಬೋನ್ಲೆಸ್ ಚಿಕನ್ನೆಲ್ಲ ಡಿವೈಡ್ ಮಾಡಿಕೊಂಡು ಉಳಿದಿರೋ ಅಂಥ ಚಿಕನ್ ಪೀಸ್ಗಳನ್ನ ಇದಕ್ಕೆ ಸೇರಿಸ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಪೀಸಸ್ಗಳು ನಿಮಗೆ ಆಪ್ಷನಲ್ಲು, ನೀವು ಬೇಕಾದರೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಫ್ರೈ ಮಾಡ್ಕೋತೀವಿ ಅದೇ ಸಪ್ರೇಟು ಅಂದರೆ ಮಾಡ್ಕೋಬೋದು. ಆದರೆ ಸಾಂಬಾರಿಗೆ ತುಂಬ ಟೇಸ್ಟ್ ಕೊಡುತ್ತೆ ಇದು ಹಾಕೋದ್ರಿಂದ. ನಂತರ ಇನ್ನೊಂದು ಕಡೆ ನಾನು ಒಂದು ಬಾಣಲೆ ಬಿಸಿಗಿಟ್ಕೊಂಡು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಇದ್ಕಿದ್ದ ಅವರೆಬೇಳೆನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಕಡೆ ಚಿಕನ್ ಫ್ರೈ ಆದಮೇಲೆ ರುಬ್ಬಿರೋ ಮಸಾಲಾನ ಎತ್ತಿಟ್ಕೊಂಡಿದ್ವಲ್ಲ ಸಾಂಬಾರಿಗೆ ಅಂತ, ಅದನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ ಜೊತೆ ಮಸಾಲೆ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಈ ಮಸಾಲೆಗೆ ನಾನು ಟೊಮೆಟೊ ರುಬ್ಕೊಂಡಿಲ್ಲ, ಯಾಕೆಂದರೆ ಇದು ಕೈಮಾ ಉಂಡೆ ಸಾರು ಆಗಿರೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಬರಲಿ ಅಂತ ಹೇಳಿ ನಾನು 3 ಟೊಮೆಟೊ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಈ ಹಂತದಲ್ಲಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಸಾಂಬಾರಿಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನಂತರ ನಾನು ಸಾಂಬಾರಿಗೆ ಎಷ್ಟು ನೀರು ಬೇಕು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬಿಸಿನೀರು ಆ್ಯಡ್ ಮಾಡೋದ್ರಿಂದ ಬೇಗನೆ ಕುದಿಯೋಕ್ಕೆ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ನೀರು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ, ಯಾಕೆಂದರೆ ಇದ್ಕಿದ ಬೇಳೆ ಮತ್ತು ಕೈಮಾ ಉಂಡೆಗಳು ಹಾಕಿದ ಮೇಲೆ ಎಲ್ಲ ಬೆಂದ ಮೇಲೆ ಸಾರು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಈ ಹಂತದಲ್ಲಿ ನೀವು ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಒಂದು ಸಲ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬಿಸಿನೀರು ಆ್ಯಡ್ ಮಾಡಿರೋದ್ರಿಂದ ಎಷ್ಟು ಬೇಗ ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಈ ಹಂತದಲ್ಲಿ ನಾನು ಫ್ರೈ ಮಾಡ್ಕೊಂಡಿರೋ ಇತ್ಕಿರೋ ಅವರೆಬೇಳೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಅವರೆಬೇಳೆನ ಎಣ್ಣೆನಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ ಅದು ಸ್ವಲ್ಪ ಹಾರ್ಡ್ ಆಗುತ್ತೆ. ಸಾಂಬಾರಿನಲ್ಲಿ ಲಾಸ್ಟ್ವರೆಗೂ ಕಾಳು ಥರನೇ ಸಿಗುತ್ತೆ ನಮಗೆ, ಇಲ್ಲಾಂದರೆ ಕದ್ರೋಗ್ಬಿಡುತ್ತೆ. ನಂತರ ನಾನು ಕೈಮಾ ಉಂಡೆಗಳನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ನೀವು ಇದನ್ನು ಯಾವ ಥರನಾದರೂ ಸೇರಿಸ್ಕೋಬೋದು, ಒಂದ್ರ ಮೇಲಾದರೂ ಒಂದು ಹಾಕ್ಕೊಳ್ಳಿ, ಒಂದ್ರ ಪಕ್ಕನಾದರೂ ಒಂದು ಹಾಕ್ಕೊಳ್ಳಿ. ಏನು ಮಾಡಿದ್ರೂ ಇದು ಕದ್ರೋಗೋದಿಲ್ಲ, ಸಾಂಬಾರು ಜೊತೆ ಮಿಕ್ಸ್ ಆಗೋದಿಲ್ಲ. ನಾನು ಹೇಳಿರೋ ಪ್ರಕಾರ ಮಾಡಿಕೊಂಡ್ರೆ ನೀವು ಅದೆಲ್ಲೂ ಬ್ರೇಕ್ ಆಗೋ ಚಾನ್ಸಸ್ಸೇ ಇಲ್ಲ, ಸಾಂಬಾರು ಜೊತೆ ಮಿಕ್ಸ್ ಆಗೋ ಚಾನ್ಸಸ್ಸೇ ಇಲ್ಲ. ಆದರೆ ಇದನ್ನು ಯಾವ ರೀತಿ ಮಾಡ್ಕೋಬೇಕೋ ಆ ರೀತಿ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಇದನ್ನು ಇವಾಗ ನಾನು 15 ನಿಮಿಷ ಕಾಲ ಹಾಗೆ ಬಿಟ್ಬಿಡ್ತೀನಿ. ಇದನ್ನು ಎಲ್ಲೂ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು, ಇದಕ್ಕೇನು ಕೂಡ ಟಚ್ಚು ಮಾಡಬಾರ್ದು. 15 ನಿಮಿಷ ಆದಮೇಲೆ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ನಮಗೆ ಆ ಉಂಡೆಗಳೆಲ್ಲ ತೇಲ್ಕೊಂಬರುತ್ತೆ ಮೇಲಕ್ಕೆ. ನೋಡಿ, ಎಲ್ಲಿ ಕೂಡ ಒಡೆದೋಗಿಲ್ಲ ಉಂಡೆಗಳು. ಪೀಸ್ ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ. 15 ನಿಮಿಷ ಕಾಲ ಬೇಕಷ್ಟೇ ಅದು ಬೇಯೋದಕ್ಕೆ. ಇದಕ್ಕಿರೋ ಹಸಿ ಅವರೆಬೇಳೆ ಹಾಕಿರೋದ್ರಿಂದ ಅದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಫ್ಲೇವರ್ಗೆ ಮನೆಯೆಲ್ಲ ಪರಿಮಳ ಹೆಂಗೆ ಬೀರ್ತಾಯಿತ್ತು ಅಂದರೆ ಅದರಲ್ಲೇ ಗೊತ್ತಾಗ್ತಿತ್ತು ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇವಾಗ ಅವರೆಕಾಳು ಸೀಸನ್ನು, ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.